ಸ್ನೇಹಿತರೆ, ಕರ್ನಾಟಕದಲ್ಲಿ ನಾಳೆ ಕೂಡ ಶಾಲೆಗೆ ರಜೆ ಘೋಷಣೆ ಕೊಟ್ಟಿದ್ದಾರೆ, ಶಾಲಾ ಕಾಲೇಜುಗಳಿಗೆ ಮತ್ತು ಸರ್ಕಾರಿ ಆಫೀಸ್ಗಳಿಗೆ. ಅದು ಯಾಕೆ ಕೊಟ್ಟಿದ್ದಾರೆ ಒಂದೊಂದ ತಿಳಿಸ್ಕೊಡ್ತಾನೆ. ಇದು ಮೊದಲನೇ ನ್ಯೂಸ್ ಆಗಿರತ್ತೆ. ಎರಡನೇ ನ್ಯೂಸ್ ಏನಂದ್ರೆ, ಕರ್ನಾಟಕದಲ್ಲಿರುವಂಥ ನಂದಿನಿ ಹಾಲು ದರ ಕೂಡ ಇಳಿಕೆ ಮಾಡಿದ್ದಾರೆ. ಎಷ್ಟು ರೂಪಾಯಿ ಇಳಿಕೆ ಮಾಡಿದ್ದಾರೆ, ಎಷ್ಟು ಒಂದು ಮಿಲಿಮೀಟರ್ಗೆ ಸಂಬಂಧಪಟ್ಟಂತೆ ಇಳಿಕೆ ಮಾಡಿದ್ದಾರೆ, ಒಂದೊಂದ ತಿಳಿಸ್ಕೊಡ್ತಾನೆ. ಪ್ರತಿಯೊಬ್ಬರು ಕೂಡ ವಿಡಿಯೋ ಕೊನೆತನಕ ಸಂಪೂರ್ಣ ಮಾಹಿತಿ ಪಡ್ಕೋತಾರೆ. ಶಾಲಾ ಕಾಲೇಜಿಗೆ ರಜೆ ಇದೆಯಲ್ಲ ಮತ್ತು ಆಫೀಸಿಗೆ ಸಂಬಂಧಪಟ್ಟಂತೆ ಆ ಒಂದು ಮಾಹಿತಿ ಯಾರು ಕೂಡ ಮಿಸ್ ಮಾಡ್ಕೊಳ್ಬೇಡಿ. ಸ್ವಲ್ಪ ಮಿಸ್ ಆದ್ರೂ ಕೂಡ ನಿಮ್ಮ ಒಂದು ಕೆಲಸ ಕೂಡ ತಪ್ಪಾತ, ನಿಮ್ಮ ಒಂದು ಕೆಲಸಕ್ಕೆ ಹೋಗುವಂತ ಸಮಯ ಕೂಡ ತಪ್ಪಾತೆ. ದಯವಿಟ್ಟು ವಿಡಿಯೋ ಕೊನೆತನಕ ನೋಡಿ. ನೋಡಿ ಸ್ನೇಹಿತರೆ, ಈಗಾಗಲೇ ನಿಮ್ಗೆ ಗೊತ್ತಿರುವಂತೆ ಕೇಂದ್ರ ಸರ್ಕಾರದ ಒಂದು ಮಾಜಿ ಪ್ರಧಾನಮಂತ್ರಿಗಳಾದಂಥ ಮನಮೋಹನ್ ಸಿಂಗ್ ಅವರು ವಿಧಿವಶರಾಗಿದ್ದಾರೆ. ಆ ಒಂದು ಕಾರಣಕ್ಕಾಗಿ ನಿನ್ನೆ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ ಕೊಟ್ಟಿತ್ತು, ಸರ್ಕಾರಿ ಆಫೀಸುಗಳಿಗೆ ರಜೆ ಘೋಷಣೆ ಕೊಟ್ಟಿತ್ತು. ಇವತ್ತು ಕೂಡ ಎಲ್ಲ ಆಫೀಸುಗಳಿಗೆ, ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ ಕೊಟ್ಟಿತ್ತು. ಮತ್ತೊಂದು ಸುದ್ದಿ ಹರಿದಾಡ್ತಾ ಇದೆ. ಅದೇನಂದ್ರೆ, ನಾಳೆ ಅಂದ್ರೆ ಶನಿವಾರದ ನಾನು ಶಾಲಾ ಕಾಲೇಜುಗಳಿಗೆ ರಜೆ ಇದೆಯಲ್ಲ ಅಂತ ತುಂಬಾ ಜನ ಕೇಳ್ತಾ ಇದ್ದಾರೆ. ನಮಗೆ ಕಮೆಂಟ್ನಲ್ಲೂ ಕೂಡ comment ಮಾಡಿದ್ದಾರೆ, Instagram ಕೂಡ ಮೆಸೇಜ್ ಮಾಡಿದ್ದಾರೆ, ಸರ್ ನಾಳೆ ಕೂಡ ರಜೆ ಇದೆಯಲ್ಲ ಅಂತ. ನೋಡಿ ಸ್ನೇಹಿತರೆ, ಈಗ ಬಂದಿರುವಂಥ ಮಾಹಿತಿ ಪ್ರಕಾರ ಆ ಒಂದು ನೋಟಿಸಲ್ಲಿ ತಿಳಿಸ್ಕೊಟ್ಟಿದ್ದಾರೆ, ದಿನಾಂಕ 26, ಅದೇ ರೀತಿಯಾಗಿ ದಿನಾಂಕ 27, 2 ದಿನ ಮಾತ್ರ ಕೊಟ್ಟಿದ್ದಾರೆ ಅವರು. ಇಲ್ಲಿ 28ನೇ ತಾರೀಕು ಯಾವುದೇ ಕಾರಣಕ್ಕೂ ಘೋಷಣೆ ಮಾಡಿಲ್ಲ ಮಾಡಿಲ್ಲ ಮಾಡಿಲ್ಲ. ಇದೊಂದು ಅರ್ಥ ಮಾಡ್ಕೊಳ್ಳಿ. ಅಂದರೆ ದಿನಾಂಕ 26, 27ನೇ ತಾರೀಕು ಮಾತ್ರ ಶಾಲಾ ಕಾಲೇಜಿಗೆ ರಜೆ ಇರತ್ತೆ. ಸರ್ಕಾರ ನೋಟಿಸ್ ರಿಲೀಸ್ ಮಾಡಿದಂಥ ನಿಯಮಗಳ ಪ್ರಕಾರ 2 ದಿನ ಮಾತ್ರ ಕೊಟ್ಟಿದ್ದಾರೆ. 28ನೇ ತಾರೀಕಿನಂದು ಶಾಲಾ ಕಾಲೇಜುಗಳಿಗೆ ರಜೆ ಇರೋದಿಲ್ಲ. ನೀವು ಯಾವ ರೀತಿಯಾಗಿ ಪರೀಕ್ಷೆ ಇರುತ್ತಲ್ಲ, ಆ ಒಂದು ಪರೀಕ್ಷೆ ಬರೋದಕ್ಕೆ ಮತ್ತೊಂದು ನೋಟಿಸ್ ಕೂಡ ಹೊರಡಿಸ್ತಾರೆ ನಿಮಗೆ. ಏನು ಶಾಲಾ ಕಾಲೇಜಿನಲ್ಲಿ ಪರೀಕ್ಷೆ ಇತ್ತು, ಕೆಲವೊಂದು ಡಾಕ್ಯುಮೆಂಟ್ಸ್ ಪರಿಶೀಲನೆಗೆ ಸಂಬಂಧಪಟ್ಟಂತೆ ಹೋಗುವಂಥ ವಿದ್ಯಾರ್ಥಿ ಆಗ್ಬೋದು, ಈ ಒಂದು ಪರೀಕ್ಷೆ ಕೂಡ ರದ್ದಾಗಿದ್ದಾವೆ. ಆ ಒಂದು 2 ದಿನ ನಿಮಗೆ ನೋಟಿಸ್ ಕೂಡ ರಿಲೀಸ್ ಮಾಡ್ತಾರೆ. ಯಾಕಂದರೆ ಹಾಫ್ ಡೇ ಇರತ್ತಲ್ಲ ಶನಿವಾರ ದಿನ, ಬಹುಶಃ ನಿಮಗೆ ಶನಿವಾರ ದಿನ ಪರೀಕ್ಷೆ ಇಲ್ಲ ಅನ್ಸತ್ತ. ಆ ದಿನ ಹೋಗಿ ಎಲ್ಲ ಒಂದು ಮಾಹಿತಿ ತಿಳ್ಕೊಂಡು ಬರ್ರಿ. ಶಾಲಾ ಕಾಲೇಜೆಲ್ಲ ಸ್ಟಾರ್ಟ್ ಇರತ್ತೆ, ಆಫೀಸ್ ಕೂಡ ಸ್ಟಾರ್ಟ್ ಇರತ್ತೆ. ಯಾರು ಕೂಡ ಟೆನ್ಷನ್ ತಗೋಬೇಡಿ, ಶಾಲಾ ಕಾಲೇಜ್ ರಜೆ ಇದೆ ಅಂತೇಳಿ. ರಜೆ ಇಲ್ಲ, ಆದಷ್ಟು ಅದು ಪ್ರಾರಂಭ ಇರತ್ತೆ. ಇದು ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಇದ್ರ ಬಗ್ಗೆ ಕ್ಲಿಯರ್ ಕಟ್ಟ ಮಾಹಿತಿ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಸೋಮವಾರದಿಂದ ನಮಗೆ ಪರೀಕ್ಷೆ ಇರುವ ಸಾಧ್ಯತೆ ಇರತ್ತೆ, ಡಾಕ್ಯುಮೆಂಟ್ಸ್ ಕೂಡ ಸೋಮವಾರದಿಂದ ನಡೆಸುವ ಸಾಧ್ಯತೆ ಇರತ್ತೆ. ಆದ ಕಾರಣಕ್ಕೆ ಇಷ್ಟು ಕ್ಲಿಯರ್ ಮಾಹಿತಿ ಅರ್ಥ ಆಗಿದೆ. ಇನ್ನೊಂದೇನಂದ್ರೆ ಎರಡನೇ ನ್ಯೂಸು, ಈಗ ಕರ್ನಾಟಕದ ಒಂದು ಹಾಲು ಅಂದ್ರೆ ಈ ಒಂದು ನಂದಿನಿ ಹಾಲು, ಇದರದ್ದು ರೇಟ್ ಕೂಡ ಕಡಿಮೆ ಮಾಡಿದ್ದಾರೆ. ಇದೊಂದು ಖುಷಿಯ ವಿಚಾರ. ಎಷ್ಟು ಕಡಿಮೆ ಮಾಡಿದ್ದಾರೆ ಅಂದ್ರೆ 2 ರೂಪಾಯಿ ಕಡಿಮೆ ಮಾಡಿದ್ದಾರೆ. ನಿಮಗೆ ಗೊತ್ತಿರುವಂತೆ ಈಗಾಗಲೇ ತಗೊಳ್ಳೋ ಸಮಯದಲ್ಲಿ ಎಷ್ಟು ಕೊಟ್ಟು ತೊಗೊಂಡು ಬರ್ತೀರಾ, ಆದರೆ ಈಗ 2 ರೂಪಾಯಿನ ಬೆಲೆ ಕೂಡ ಇಳಿಕೆ ಮಾಡಿದ್ದಾರೆ. ಇದೊಂದು ಭರ್ಜರಿ ಗುಡ್ ನ್ಯೂಸ್ ಆಗಿರತ್ತೆ. ನಿಮ್ಮ ಒಂದು ಊರಲ್ಲಿ ಎಷ್ಟು ನಂದಿನಿ ಹಾಲಿ ಬೆಲೆ ಇದೆ ಅಂತ ಒಂದ್ಸರಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮ್ಮ ಒಂದು ಊರು ಯಾವುದು, ಅದೇ ರೀತಿಯಾಗಿ ನಿಮ್ಮ ಒಂದು ಜಿಲ್ಲೆ, ತಾಲೂಕಿನಲ್ಲಿ, ಊರಿನಲ್ಲಿ ಎಷ್ಟು ಒಂದು ನಂದಿನಿ ಹಾಲು ದರ ಇದೆಯಲ್ಲ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಮಗೆ ಸ್ವಲ್ಪ ಅರ್ಥ ಆಗತ್ತೆ, ನೆಕ್ಸ್ಟ್ ವಿಡಿಯೋ ಮಾಡಿ ತಿಳಿಸೋದಕ್ಕೆ ತುಂಬ ಹೆಲ್ಪ್ ಆಗತ್ತೆ. ಕಮೆಂಟ್ನಲ್ಲಿ ಕಮೆಂಟ್ ಮಾಡಿ. ಇನ್ನೊಂದು ಮಾಹಿತಿ ತಿಳಿಸ್ಕೊಡ್ಬೇಕಂತ.